ವೆಂಕಟರಾಮಯ್ಯನವರೇ, ರತ್ನಮ್ಮ ಅವರು ನಿಮ್ಮ ಆಶ್ರಯಕ್ಕೆ ಬಂದಿದ್ದು ಹೇಗೆ ಅಂತ ನಾನು ಕಳೆದ ಸಂಚಿಕೆಯಲ್ಲಿ ಕೇಳಿದೆ, ನೀವು ವಿಸ್ತಾರವಾಗಿ ಅದನ್ನು ಹೇಳ್ತಾ ಹೋದ್ರಿ.
ಸರ್. ಹಾಂ ಸರ್.
ನಮ್ಮ ಒಂದು ಸಂಚಿಕೆ, ನಿಮ್ಮ ಈ ಸಂದರ್ಶನಕ್ಕೆ ಮುಂಚೆ ಒಂದು ಸಂಚಿಕೆ ಮಾಡಿದ್ದೀವಿ ನಾವು ರತ್ನ ಅವ್ರ ಬಗ್ಗೆ.
ಸರಿ ಸರ್.
ಆ ಸಂಚಿಕೆಯಲ್ಲಿ ನಾನು ಇದೇ ಮಾತನ್ನೇ ಹೇಳಿದ್ದೀನಿ.
ಸರಿ.
ಅವರು ಒಂದು ರೀತಿಯಲ್ಲಿ ಈ ಕಡಿಮೆ ಬಜೆಟ್ನ ನಿರ್ಮಾಪಕರಿಗೆ ಡಾರ್ಲಿಂಗ್ ಆಗಿದ್ದರು.
ಹಾಂ ಹೌದು
ನೆನಪು ಬರ್ತಾ ಇದ್ದಿದ್ದೇ ರತ್ನಮ್ಮ ಅವ್ರದ್ದು. ಆದರೆ ಕಡಿಮೆ ಬಜೆಟ್ ಚಿತ್ರಗಳಾದರೂ ಸಹ ರತ್ನ ಅವರ ಸಂಗೀತ ಮಾತ್ರ ಅದ್ಭುತ ಶ್ರೀಮಂತವಾಗಿರ್ತಾ ಇತ್ತು.
ಹೌದು ಶ್ರೀಮಂತದ್ದು
ಅವರು ಅದಕ್ಕೆ ಯಾವತ್ತೂ ಮೋಸ ಮಾಡ್ತಿರ್ಲಿಲ್ಲ.
ಮಾಡಲಿಲ್ಲ.
ಕಾಸಿಗೆ ತಕ್ಕ ಕರಿಮಣಿ ಅಂತ ಇಲ್ಲವೇ ಇಲ್ಲ, ನಾನು ಮಾಡೋ ಕೆಲಸ ಚೆನ್ನಾಗಿರಬೇಕು ಅಂತ.
ಹಾಂ ಇಲ್ಲ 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 ಚೆನ್ನಾಗಿರ್ಬೇಕು.
ಅವರು ನೀವು ಹೇಳಿದಾಗೆ ಈ ಆರ್ಥಿಕ ಮುಗ್ಗಟ್ಟಿತ್ತು, ಅದರಿಂದ ಮಕ್ಕಳುಗಳು ಅವ್ರನ್ನ ಸಾಕಬೇಕಾಗಿತ್ತು, ವರಮಾನ ಇರಲಿಲ್ಲ, ಮದ್ರಾಸಿಗೂ ಬೆಂಗಳೂರಿಗೂ ಓಡಾಡಬೇಕಾಗಿತ್ತು.
ಹೌದು
ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಆಶ್ರಯಕ್ಕೆ ಬಂದರು ಅನ್ನೋದನ್ನು ಹೇಳ್ತಾ ಇದ್ರಿ.
ಹೌದು.
ಅದನ್ನು ಕಂಟಿನ್ಯೂ ಮಾಡೋಣ ಈಗ.
ನಾನು ಅವರ ಜಾಸ್ತಿ ಅವರ ಹಿನ್ನೆಲೆ ಅಂದರೆ ನಾನು ಅವರು ಫ್ಯಾಮಿಲಿ, ಅವರು ಆದಾಯ ನಷ್ಟ, ಅವ್ರ ಜೀವನ ಅವು ನಾನು ಅದೆಲ್ಲ ಪಾಲ್ಗೊಳ್ಳೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಮದೊಂದು ವೃತ್ತಿ ಇರೋದು, ನಾನು ಎಲ್ಲೆಲ್ಲ ಹೊರಗಡೆ ಹೋಗ್ಬೇಕಾಗಿತ್ತು, ಅವೆಲ್ಲ ಮಾಡೋ.
ಹ್ಞೂ
ನಾನು ಮನೆಗೆ ಹಿರಿ ಮಗ, ತಂದೆ ತಾಯಿಗೆ ನಮ್ಗೆ ಆರು ಜನ ತಮ್ಮದು, ನಾಲ್ಕು ಜನ ತಮ್ಮದಿರು, ಇಬ್ಬರು ತಂಗಿದಿರು.
ಹ್ಞೂ
ಅವರು ಅದು ಅದು ಕುಟುಂಬ, ನಾನು ಹಿರಿ ಮಗ, ಅದನ್ನು ನೋಡಬೇಕಾಗಿತ್ತು.
ಹ್ಞೂ
ನಾವು ತೀರಾ ಸಾಹುಕಾರರು ಅಲ್ಲ, ತೀರಾ ಬಡವರು ಅಲ್ಲ, ಒಂದು ಮಧ್ಯಮ ವರ್ಗದ ರೈತಾಪಿ.
ಹ್ಞೂ ಮಧ್ಯಮ ವರ್ಗ. ಹ್ಞೂ
ನಮ್ಮ ತಂದೆಯವರು ನಮ್ಮ ತಾಯಿಯವರು ತುಂಬ ಒಳ್ಳೆಯವರು, ರೈತರು.
ಹ್ಞೂ ಹ್ಞೂ
ಅವರು ಜೀವನ, ನಾನು ನನ್ನ ಹಿರಿ ಮಗ, ನಾನು ಇನ್ನೂ ಓದ್ತಿದ್ದಂಗೆ ಕೆಲಸ ಕೊಟ್ಟದೆ ನಾನು. ಯಾಕೆಂದರೆ ಮನೆ ಹಿರಿ ಮಗ, ನಾನು ಜವಾಬ್ದಾರಿ. ನಮ್ಮ ತಂದೆ ಏನು ರೈತರು, ಹಳ್ಳಿ ಕಡೆ ಏನೂ ಇದಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೋಸ್ಕರ ನನ್ನ ಮೇಲೆ ಡಿಪೆಂಡ್ ಆದರು ಅವರೂ. ಅವಾಗೆಲ್ಲ ಜವಾಬ್ದಾರಿ ನನ್ನ ಮೇಲೆ ಬಿದ್ದಂಗೆ ನಾನು ನಿರ್ವಹಿಸ್ಬೇಕಾಗತ್ತೆ ಅದು ಹಿರಿ ಮಗನಾಗಿ.
ಹೌದು.
ಆಗ ನಮ್ಮ ತಂದೆ ತಾಯಿ ಕಷ್ಟಗಳು ಇದ್ದಾವೆ, ಅವೆಲ್ಲ ನೋಡಿದೆ. ಆಮೇಲೆ ನಾನು ಒಂದು ಸರ್ಕಾರದ ಕೆಲಸ ಸಿಕ್ತು, ಆಗ ಅದನ್ನು ನೋಡಿಕೊಂಡು ನಿಭಾಯಿಸೋದು. ಹೊರಗಡೆ ನನಗೆ ಜಾಸ್ತಿ ಇದು ಆಸೆ ಬಿಡುಬಿಡಿ ನನಗೆ ಕರ ಇದು ಬೆಂಗಳೂರು ಅಪಾಯಿಂಟ್ ಆದರು.
ಯಾವ ಡಿಪಾರ್ಟ್ಮೆಂಟು? P W D.
ಆಮೇಲೆ ನನಗೆ ಹಾಸನ ಹಾಕಿದರು, ಬಳ್ಳಾರಿಗೆ ಹಾಕಿದ್ರು, ಗುಲ್ಬರ್ಗ್ ಹಾಕಿದ್ರು, ಮೈಸೂರಿಗೆ ಹಾಕಿದ್ರು, ಕೊಳ್ಳೇಗಾಲ ಹಾಕಿದ್ರು, ಎಲ್ಲ ಕಡೆ ಸುತ್ತಾಡೀನಿ. ಇವರು ಏನಾಯಿತು, ಮಧ್ಯದಲ್ಲಿ ನಾನು ಸ್ವಲ್ಪ ದೂರ ಹೊರಗಡೆ ಹೊರಟೋದಾಗ ಇಲ್ಲಿ ತಾಪತ್ರೆ ಸಿಗಾಕಬಿಟ್ರು.
ಹ್ಞೂ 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 ಹಾಂ ಹಾಂ
ಸಾ ತಾಪತ್ರೆ ಸಿಕ್ಕೊಂಡು ಬರೋರು, ಮನೆಗೆ ಬರೋರು, ಹೋಗೋರು, ಊಟ ಮಾಡಿಸು, ಚೆನ್ನಾಗಿ ನೋಡೋವು.
ಹ್ಞೂ
ಅದರಲ್ಲಿ ಪುಣ್ಯವಂತರು ಅಂದರೆ ನಮ್ಮ ತಂದೆ ತಾಯಿ ಅವರು ಕೈ ಎತ್ತಿ ಮುಗಿಬೇಕು. ಅವರು ಒಂದು ದಿವಸ ಯಾಕಪ್ಪ ಮಾಡ್ತೀಯ, ಇವ್ರನ್ನ ಯಾಕೆ ಸಾಕ್ತೀಯ ಅಂತ ಅನ್ನೋರಲ್ಲ ಅವರು. ಅವ್ರಿಗಂತ ದೊಡ್ಡ ಗುಣ ಅವ್ರಿಗೆ.
ಹ್ಞೂ
ಅವರು ಸಾಕ್ಷಾತ್ ದೇವ್ರುಗಳು ನನ್ನ ಭಾಗಕ್ಕೆ.
ಹ್ಞೂ
ಯಾಕೆಂದರೆ ಅವ್ರಿಲ್ದಿದ್ರು ಬಹುಶಃ ಇವ್ರನ್ನೆಲ್ಲ ನೋಡೋಕ್ಕಾಗಲ್ಲ.
ಹೌದು.
ಅದು ಎರಡನೇದಾಗಿ ನನ್ನ ಹೆಂಡತಿ ಮಕ್ಕಳು, ಅವರು ಸಪೋರ್ಟ್ ಮಾಡಿದ್ರು ಸಾರ್.
ಹ್ಞೂ ಹಾಂ ಹಾಂ
ಅವ್ರಿಗೆ ತನ್ನ ತಾತ ನಮ್ಮ ನಮ್ಮ ಮನೆಯವರೊಬ್ಬರು ಅಂತ ನೋಡಿದರು ಸರ್.
ಹ್ಞೂ ಹ್ಞೂ
ಅವ್ರಿಗೆ ನಾನು ನಾನು ಶಿರಬಾಗಿ ಇದು ಮಾಡ್ತೀನಿ ನನ್ನ ತಂದೆ ತಾಯಿಗಳಿಂದ, ನನ್ನ ಹೆಂಡತಿ ಮಕ್ಕಳಿಗೆ. ಯಾಕೆಂದರೆ ಅವರೆಲ್ಲ ಅವಕಾಶ ಮಾಡಿದ್ರೆ ಇವೆಲ್ಲ ಮಾಡೋಕ್ಕಾಗಲ್ಲ.
ಹೌದೌದು.
ಯಾರನ್ನೋ ಕರ್ಕೊಂಬಂದು ಎಲ್ಲೋ ಸೇರಿಸಿ ನಾನು ಇದು ಮಾಡಿದಾಗ ಎಷ್ಟಿದ್ರೆ ನನಗೆ ಆಸೆ ಇರ್ಬೋದು, ಅವ್ರಿಗೆಲ್ಲ ಅದನ್ನೇ ಇದು ಬರ್ಬೇಕಂದ್ರೆ ಅವ್ರನ್ನ ಟ್ರ್ಯಾಕಿಗೆ ತರಬೇಕಾದ್ರೆ ನಾನು ನಡ್ಕೋಬೇಕಲ್ಲ.
ಹ್ಞೂ ಹೌದು ಹೌದು ಹೌದು. ಹಾಂ ಹೌದು.
ಆಮೇಲೆ ನಾನೇನು ಮಾಡಿದೆ ನೋಡಿದೆ, ಇವು
ಅಂದರೆ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲೇ ಇದ್ದರು.
ಹಾಂ ಅಲ್ಲ ನಾನು ಕರ್ಕೊಂಬಂದೆ.
ಹ್ಞೂ ಹ್ಞೂ
ಕರ್ಕೊಂಬಂದರೆ ಚಿಕ್ಕ ಮನೆ ಸ್ವಲ್ಪ ಮನೆ ಸಾಕಾಗೋದು, ಜನ ಜಾಸ್ತಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಒಂದು ಮನೆಯೇ ಮಾಡಬೇಕು ಅಂತ ಮನಸ್ಸು ಮಾಡಿಬಿಟ್ಟೆ ನಾನು.
ಹ್ಞೂ
ಶಂಕರ ಮಠದಲ್ಲಿ ಒಂದು ಮನೆ ಮಾಡಿದೆ, ಬಸವೇಶ್ವರ ನಗರದಲ್ಲಿ ಮಾಡಿದೆ ಮೊದಲು, ಆಮೇಲೆ ಶಂಕರ ಮಠಕ್ಕೆ ಬಂದು ಇವ್ರಿಗೋಸ್ಕರನೇ ಒಂದು ಮನೆ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ.
ಹ್ಞೂ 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 ಹ್ಞೂ
ಅವ್ರು ಏನು ಮಾಡೋರು ಅಂದರೆ ಮನೆಗೆ ಒಂದಷ್ಟು ದಿನ ಬರೋರು, ಒಂದು ಬೇರೆ ಕಡೆ ಉಳ್ಕೊಳ್ಳೋಕೆ ಅವೆಲ್ಲ ರೆಸಿಡ್ಸಿ ಎಲ್ಲ ಹೋಟ್ಲಲ್ಲಿ ರೂಮ್ ಮಾಡಿ ಮಾಡಿಸಿ ಇಟ್ಟಿದ್ದೀನಿ ಅವ್ರನ್ನ, ಎಲ್ಲೂ ಯಾರ ಮನೆ ಬಿಡಬಾರ್ದು ಅಂತ.
ಹ್ಞೂ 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 ಹ್ಞೂ
ಕೆಲವ್ರ ಮನೆಗೆ ಹೋಗಿ ಏನಾಗೋದು ಗೊತ್ತಾ ಸರ್, ರತ್ನಮ್ಮ ಅವ್ರು ಬಂದವರು ಇದು ಹ್ಯಾಪಿ ಪಾರ್ಟಿ ಅದು ಇದು ಏನೋ ಕತೆಗಳು.
ಹ್ಞೂ ಹ್ಞೂ
ನನಗೆ ಅದು ಅವ್ರಿಗೆ ಅಭ್ಯಾಸ ಇತ್ತು.
ಹ್ಞೂ ಅವರಿಗೂ ಅಭ್ಯಾಸ ಇತ್ತು, ಹ್ಞೂ
ಯಾಕೆಂದ್ರೆ ಯಾವುದು ಮುಚ್ಚುಮರೆಯಲ್ದಲ್ಲೇ ಹೇಳ್ತೀನಿ ಇದನ್ನು ಇತ್ತು.
ಹೌದು. ಸತ್ಯಮ್ಮ ಅವ್ರಿಗೂ ಇತ್ತು,
ಅಯ್ಯಯ್ಯೋ ಕಂಪ ಜಿ ಕೆ ವೆಂಕಟೇಶ್ ಅವ್ರಿಗೂ ಇತ್ತು
ವೆಂಕಟೇಶ್ ಅವ್ರು, ಜಿ ಕೆ ವೆಂಕಟೇಶ್ ಅವ್ರಿಗೂ ಇತ್ತು. ಅವ್ರಿಗೆ ಟ್ಯೂನ್ಗಳು ಬರ್ತಾ ಇದ್ದಿದ್ದೆ ಅವಾಗ.
ಆವಾಗಲೇ. ಅವರೆಲ್ಲ ನೋಡಿ, ಅವರು ಏನೋ ಒಂದು ಇದನ್ನ ಇಟ್ಕೊಂಡ್ರೆ ಅದರಲ್ಲಿ ಅವ್ರಿಗೆ ಇದು ಸುಮ್ಮನೆ ಅದು ಟ್ಯೂನ್ ಮಾಡ್ತಿದ್ರು.
ಹ್ಞೂ
ನಾನು ಯಾವುದೋ ಒಂದು ರಾಗ ನನಗೆ ಹೆಂಗೆ ಟ್ಯೂನು ಮಾಡೋರು ಅವರು ಅಂದರೆ ಒಂದು ರಾಗ ಪ್ಲೇ ಮಾಡೋಕೆ ಹೇಳೋರು.
ಹ್ಞೂ
ಸಿಂಧು ಭೈರವಿ ಮಾತಾಡಿ ಮಾಡಿ ಅಂದ್ರೆ ನಾನು ಅದು ಮಾಡ್ತಾ ಇದ್ದಂಗೆ ಇವರು ವಾಕ್ ಮಾಡ್ಕೊಂಡೇ ಇಲ್ಲಿ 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 ಅಂದ್ಬಿಟ್ಟು ರಬಕ್ಕಂತ ಒಂದು ಅವ್ರ ನೋಟ್ ತಗೊಂಡು ಚಕ್ಕಂತ ಒಂದು ಸ್ವರ ಬರೆದ್ಬಿಡೋರು.
ಹ್ಞೂ
ಅದಕ್ಕೆ ಲಲ್ಲ ಲಲ್ಲ ನಾನು ಏನು ಬಾರಿಸ್ತೀನಿ ಅದಕ್ಕೊಂದು ಟ್ಯೂನು, ಆ ಟ್ಯೂನ್ ಹೇಳಿದ್ರೆ ಲಿರಿಕ್ಸ್ ಬರ್ಕೊಡೋರು.
ಹ್ಞೂ ಹಾಂ ಹ್ಞೂ
ಆ ಸಾಂಗ್ ಇಟ್ಟು ಸರ್. ಹಿಂಗೆ ಅವ್ರ ಮೂಡು ಕೈ ಹಿಂದೆಗಡೆ ಕಟ್ಕೊಂಡು ವಾಕ್ ಮಾಡ್ತಿದ್ದಂಗೆ ಒಂದು ಹಾಡು ಬ ಇದು ಮಾಡ್ಬಿಡೋವು.
ಟ್ಯೂನಿಂಗು.
ನಾನು ಅದಕ್ಕೇನೋ ಟ್ವಿಸ್ಟ್ ಮಾಡಿಬಿಟ್ಟು ಇದಲ್ಲ ಸರ್, ಈ ಮನೆ ಉಪಯೋಗಿಸಿದ್ರೆ ಚೆನ್ನಾಗಿದೆ, ಕಾಪಿ ರಾಗ ಇದು ಮಿಕ್ಸ್ ಪಣ್ಣು ಸರ್, ಅದು ಅವನಿಗೆ ಇಷ್ಟ.
ಹ್ಞೂ
ನಾನು ಏದಾದ್ರು ಹಿಂಗೆ ಭಾರಿ ಕಿಲಾಡಿ ಅವನ ನೀನು, ನಾನೇನಾರು ಒಂದೇಳು ಅದಕ್ಕೇನೋ ಅಡಿಷ್ನಲ್ ಇನ್ನೊಂದೇನೋ ಮಾಡ್ತೀಯ ಅನ್ನೋರು ನನ್ನ ನನ್ನ ಭಾಳ ಎನ್ಕರೇಜ್ ಮಾಡಿದ್ರು.
ಹ್ಞೂ
ಆಮೇಲೆ ಹೀಗೆ ಇದು ಮಾಡ್ಕೊಂಡೋದು. ಆಮೇಲೆ ಕೊನೆಗೆ ಮನೆ ದಾರುಣ ಸ್ಥಿತಿ ಅವ್ರದ್ದು ನೋಡಿದಾಗ ಒಂದು ಸಾರಿ ಹೋದೆ ಅವ್ರ ಮನೇಲಿ, ಭಾಳ ಇಕ್ಕಟ್ಟಿನ ಪರಿಸ್ಥಿತಿ.
ಹ್ಞೂ
ಆಮೇಲೆ ಅವರು ಮಕ್ಕಳು ಮದುವೆ ಅವರೆಲ್ಲ ಮಾಡ್ಕೊಂಡವ್ರು ಕೆಲವರು. ಅವ್ರು ಸೊಸೆದಿರು ಅವ್ರನ್ನ ನಾಟಲ್ಲೋಡು ಆ ಮನೆಯಲ್ಲಿ.
ಹ್ಞೂ
ಬೆಂಗಳೂರು ಕಡೆ ಮೊದಲು ಕಳಿಸಿವ್ರನ್ನ, ಯಾಕೆ ಇಲ್ಲಿ ಇಡ್ಸ್ಕೊಂಡಿದ್ದೀರಿ ಅಂತ ಮಕ್ಕಳ ಮೇಲೆ ಗಲಾಟೆ.
ಹ್ಞೂ
ಅವ್ರು ಯಾರೂ ಕಮೆಂಟ್ ಮಾಡೋಂಗಿಲ್ಲ. ಅವನು ಅವನು ದೊಡ್ಡವನೊಬ್ಬ, ಅವನು ಸರಿ ಇಲ್ಲ.
ಹ್ಞೂ
ಆಮೇಲೆ ಎಲ್ಲ ದಾರುಣ ಸ್ಥಿತಿ ಇವೆಲ್ಲ ಒಂದ್ಸಾರಿ ನೋಡಿದೆ, ಹೆಂಗೆ ಇಲ್ಲಿ ಜೀವನ ಮಾಡ್ತಾರೆ ಅಂತ. ಬೆಂಗಳೂರು ಅಷ್ಟೊತ್ತಿಗೆ ಡಿ ಇದಾಯಿತು, ಡಿಟ್ಯಾಚ್ ಆಗಿಬಿಟ್ರು ಬೆಂಗಳೂರಿಂದ.
ಹ್ಞೂ
ಈಗ ಕಪ್ಪು ಬಿಳುಪು ಬಂದಾದ್ಮೇಲೆ ಮುಗೀತು ಸರ್ ಅವ್ರದ್ದು.
ಹ್ಞೂ ಹ್ಞೂ
ಪುಟ್ಟಣ್ಣವ್ರನ್ನ ಯಾವ ರೆಸಕ್ಕೆ ಹೋಗ್ಬಿಟ್ರು ಎಲ್ಲರೂ ಹೋಗಿ ಏನು ಸರ್ ಹಾಡುಗಳು ಆಹಾ ಇಟ್ಟು ಫೈನ್ ಅಂತಂದ್ರಲ್ಲ, ಅವ್ರಿಗೆ ತಲೆ ಕೆಟ್ಟೋಯ್ತು.
ಹ್ಞೂ
ಮೊದಲೇ ಶಾರ್ಟ್ ಟೆಂಪರ್ ಅವರು.
ಅವರಿಗೆ ಆ ಫಿಲಮಲ್ಲಿ ಸ್ವಲ್ಪ ಅವ್ರಿಗಿಂತ ಜಾಸ್ತಿ ಸಂಗೀತಕ್ಕೆ ಬೆಲೆ ಬಂದ್ಬಿಡ್ತು.
ಹಾಂ ಬಂದ್ಬಿಡ್ತು. ಆಮೇಲೆ ನನ್ನ ನಿರ್ದೇಶ
ಯಾಕೆಂದರೆ ಅವ್ರದ್ದು ಗೆಜ್ಜೆ ಪೂಜೆ ಬೆಳ್ಳಿ ಮೋಡಾಗೆಲ್ಲ ಕಂಪೇರ್ ಮಾಡಿದ್ರೆ ಕಪ್ಪು ಬಿಳುಪು ಅಂತ ಒಂದು ಇದಲ್ಲ.
ಹಾಂ
ಅವ್ರ ಡೈರೆಕ್ಷನ್ ವಿಚಾರದಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲ, ಹೌದು ಹೌದು
ಆ್ಯಾವ್ರೇಜ್ ಅಂದರೆ ಅವ್ರ ಲೆವೆಲ್ಗೆ ನಾನು ಹೇಳ್ತಾ ಇರೋದು.
ಹೌದು ಹೌದು
ಬೇರೆ ನಿರ್ದೇಶಕರಾದರೆ ಅದನ್ನೇ ಅದ್ಭುತ ಅಂತ ಇದ್ದರು, ಇವ್ರ ಲೆವೆಲ್ಗೆ.
ಹೌದು ಹೌದು ಏವನ್
ಆದರೆ ಸಂಗೀತ ಮಾತ್ರ ನೋಡಿ, ಅದರಲ್ಲಿ ಇಂದಿನ ಹಿಂದೂ ದೇಶದ ಎಂಥ ಸಾಂಗು, ಪ್ರಭಾಕರ್ ಶಾಸ್ತ್ರಿ ಅವರ ಅಭಿನಯ, ಆಮೇಲೆ ಅಮ್ಮ ನಿನ್ನ ತೋಳಿನಲ್ಲಿ, ಆಮೇಲೆ ಒಂದು ಸಚ್ಚು ಅವರು ಡ್ಯಾನ್ಸ್ ಮಾಡ್ತಾರಲ್ಲ ಬರ್ತ್ಡೇ ಸಾಂಗು,
ಎಂಥ ಸಾಂಗ್ ಸರ್ ಅದು. ಹೌದು ಸರ್, ತೋಳಿನಲ್ಲಿ ಹಾಂ ಚೆಲುವಿನ ಇದು ಸಾಂಗು ಸರ್, ಅದು ಎಂಥ ಸಾಂಗ್ ಗೊತ್ತಾ ಸರ್, ಅದು ಬ್ಯೂಟಿಫುಲ್ ಸಾಂಗ್, ಎಲ್ಲ ಸಾಂಗ್ ಇಟ್ಟು.
ಆಮೇಲೆ ಕಲ್ಪನಾಗೆ ಇವರ ಎಲ್ ಆರ್ ಈಶ್ವರಿ ವಾಯ್ಸಲ್ಲಿ ಬಲೆ ಬ್ರಹ್ಮಚಾರಿ ಹಾಡು.
ಎಸ್, ಬಲೆ ಬ್ರಹ್ಮಚಾರಿ. ಸೊ ಈ ಹಾಡುಗಳು ಜಾಸ್ತಿ ಅವ್ರಿಗೆ ಹೊಗಳಕ್ಕೆ ಯಾವಾಗ ಶುರುವಾಗಿ ಏನು Music ಸಾರ್ ಎಂಥ ಹಾಡುಗಳು ಸಾರ್ ಅನ್ನೋರಂತೆ. ಏನು ಡೈರೆಕ್ಷನ್ ಇಲ್ವಾ, ಏನು ಆ್ಯಕ್ಷನ್ ಇಲ್ವಾ, ಸ್ಟೋರಿ ಇಲ್ವಾ, ಏನಿಲ್ವ, ಎಲ್ಲ ಬಂದವರೇ ಹಾಂ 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 ಬರೀ ಹಾಡಿನಿಂದಲೇ ಆಗುತ್ತೆ, ಹಾಡನ್ನ ಪಿಕ್ಚರೈಸ್ ಹೆಂಗೆ ಮಾಡಿದ್ದೀನಿ ಅನ್ನೋದು ಗೊತ್ತಾ ಅಂತ ಕೆಲವ್ರನ್ನೆಲ್ಲ ಕಂಡ ಮಾಡಿಬಿಟ್ರು.
ಹ್ಞೂ ಹಾಂ ಹಾಂ ಹ್ಞೂ
ಇವ ಇನ್ನೊಂದು ಸರಿ ಹೋದ, ಅಣ್ಣೆ ಇವಳನ್ನ ಅಳ್ಪೋಚಿ ಇನ್ನವ್ರು ಚ ಇದು ಕೊಡುಂಗ ಏನಕ್ಕೆ ಅಂತ.
ಇನ್ನೊಂದು ಚಾನ್ಸ್ ಕೊಡಿ ಅಂತ
ಹಾಂ ಒಂದು ಸಾರಿ ಕೊಟ್ಟೆ ನಾನು, ಇವಾಗ ಎಲ್ಲರೂ ಬಂದು ರತ್ನ ಯಾರು ರತ್ನ ಯಾರು ಅಂತಾರೆ, ಇನ್ನೊಂದು ಚಾನ್ಸ್ ಬಾರಿ ಏನು ಕೊಡಲಿ ನೋಡ್ತೀನಿ ಹೋಗು ಇನ್ನೊಂದು ಸರಿ ಅಂತ ಕಳಿಸ್ಬಿಟ್ರು.
ಪುಟ್ಟಣ್ಣ ಪುಟ್ಟಣ್ಣ ಜಾಸ್ತಿ ಅವಕಾಶ ಕೊಟ್ಟಿದ್ದೇ ವಿಜಯ ಭಾಸ್ಕರ್ ಅವರಿಗೆ.
ಪುಟ್ಟಣ್ಣ ರೀ ವಿಜಯ ಭಾಸ್ಕರ್ ಕಾಂಬಿನೇಷನ್
ಅವರಿಬ್ಬರದ್ದು ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಯಿತು. ಒಂದು ಸಿನಿಮಾದಲ್ಲಿ ಉಪೇಂದ್ರ ಕುಮಾರು, ಒಂದು ಕೆಲವು ಸಿನಿಮಾದಲ್ಲಿ ರಂಗರಾಯರು ಮಾಡಿದ್ರು, ಒಂದೇ ಒಂದು ಸಿನಿಮಾ ಟಿ ಜಿ ಲಿಂಗಪ್ಪನವ್ರು ಮಾಡಿದ್ರು ಅಷ್ಟೇ.
ಟೆಸ್ಟ್ ಟಿ ಜಿ ಲಿಂಗಪ್ಪ ಅವರು ಅಷ್ಟೇ, ಉಳಿದವೆಲ್ಲ ಇವರೇ ವಿಜಯ ಭಾಸ್ಕರ್ ಅವರು ಬಿಡಿ, ಅವನು ಲೆಜೆಂಡ್ ಬಿಡಿ, ಅವರು ಅಷ್ಟೇ.
ಅದು ಬಿಟ್ಟರೆ ಎಲ್ಲವೂ ವಿಜಯ ಭಾಸ್ಕರೇ. ರತ್ನ ಒಬ್ಬರೇ ಸೂಪರ್ ಹಿಟ್ ಕೊಟ್ಟಿದ್ದು. ಹ್ಞೂ
ಅವರು ಒಂದು ಸಂಘರ್ಷದಲ್ಲಿ ಅವ್ರ ಕೆಲಸ, ಅವ್ರ ಜೊತೆ ನಾನು ಕೆಲಸ ಮಾಡಿದೆ.
ಹ್ಞೂ
ಹಾಗೆ ಇವರು ಸಾಹೇಬರು ಯಾವಾಗಿದಾಗಲಿ ಇವ್ರದ್ದು ಇದಾಯಿತು, ಡಿಟ್ಯಾಚ್ ಆದರು ರಂಗಭೂಮಿ ಸಿನಿಮಾ ರಂಗದಿಂದ.
ಹ್ಞೂ
ಆವಾಗ ಚೆನ್ನೈಗೆ ಹೋಗ್ಬಿಡೋದು, ಯಾವಾಗಲೂ ಒಂದು ಸರಿ ಬರೋದು ಮಾಡೋದು. ಅವಾಗ ನನ್ನ ಜಾಸ್ತಿ ನನ್ನ ಮೇಲೆ ಪ್ರೆಷರೈಸ್ ಆಯಿತು, ಇನ್ನು ಹಣೆಯಲ್ಲಿ ವರ್ಕಿಲ್ಲ, ಎಲ್ಲೂ ಇಲ್ಲ ಅಲ್ಲೂ ಇಲ್ಲ, ನನ್ನ ಜೀವನ ಆಯಿತು ಅನ್ನೋರು ಇದು ಮಾಡು
ಹ್ಞೂ ಫ್ಯಾಮಿಲಿಲೂ ಸೊಸೆಯಂದಿರು ನೋಡ್ತಾ ಇಲ್ಲ
ನೋಡ್ತಾ ಇಲ್ಲ. ಆಮೇಲೆ ಕೊನೆಗೆ ನಾನು ಎಲ್ಲೋ ಹೊರಗಡೆ ಇರ್ತೀನಿ, ಇವರು ಬ ಲೆಟ್ರ್ಗಳು ಬರೀತಾರೆ. ಬೆಂಗಳೂರು ಅಡ್ರೆಸ್ಗೆ ನಾನು ಬೇರೆ ಅಡ್ರೆಸ್ಗಳು ಕೊಟ್ಟರೆ ಏನು ಪ್ರಯೋಜನ ಇಲ್ವಲ್ಲ, ಇಲ್ಲಿ ಬೆಂಗಳೂರು ನಮ್ಮ ಮನೆಗೆ ಬರ್ತದೆ.
ಹ್ಞೂ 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 ಹ್ಞೂ
ಆ ಲೆಟ್ರ್ ನಮ್ಮ ತಾಯಿಗೆ ಬರೆಯೋರು. ಅವಾಗ ನನಗೆ ಮಗ ಏನಪ್ಪ ಏನಪ್ಪ ಅಪ್ಪ ಅಮ್ಮ ಯಜಮಾನ್ರು ಇದಂತಲ್ಲ, ಅದು ಇದು ನೋಡಪ್ಪ ಅನ್ನೋರು. ನಮ್ಮ ತಾಯಿ ತಂದೆ ಇಬ್ಬರು ದೇವ್ರಂತವ್ರು ಸರ್, ಹೇಳೋರಾಗೆ.
ಹ್ಞೂ ಹ್ಞೂ
ಆಮೇಲೆ ನಾನೇನು ಮಾಡೋದು ಸರ್, ಕೆಲವು ಪತ್ರಗಳು ನಮ್ಮಲ್ಲಿ ನೋಡ್ಬೇಕು ನೀವು, ಆಶ್ಚರ್ಯ ಬೀಳ್ತೀರ.
ಹ್ಞೂ ಹ್ಞೂ
ಐವತ್ತು ರೂಪಾಯಿಗೆ ಲೆಟ್ರ್ ಬರೆದವ್ರು ನನಗೆ, ಫಿಫ್ಟಿ ರುಪೀಸ್.
ರತ್ನ ಅವರು ಹಾಂ
ಅಂತ ಲೆಜೆಂಡ್ ಅವರು.
ಹಾಂ
ಒಂದ್ಸರಿ ಯಾವುದು ಬಲೆ ಜೋಡಿಗೆ ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ಗೆ ಇವರು ನಮ್ಮ ಕೆ ಸಿ ಎನ್ ಗೌಡರು ಇದರಲ್ಲಿ ಏರ್ಪೋರ್ಟಲ್ಲಿ ಕಾಯ್ಕೊಂಡು ಕೂತಿದ್ರು.
ಹ್ಞೂ
ಕಾರ್ ತಗೊಂಡು ಕರ್ಕೊಂಬರೋಕ್ಕೆ ಫ್ಲೈಟಲ್ಲಿ ಬಂದರು.
ಹ್ಞೂ
ರೇಷ್ಮೆ ಜುಬ್ಬ, ರೇಷ್ಮೆ ಪಂಚೆ, ಒಬ್ಬ ಬಸ್ ಸ್ಟ್ಯಾಂಟು, ಅವ್ರದ್ದು ಇದು ಯಾವುದು ತಂಬಾಕು ಪೊಗಲೆ ಅಂತ ಹಾಕೋರು.
ಹ್ಞೂ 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 ಹೊಗೆ ಸೊಪ್ಪು.
ಪೊಗಲೆ ಅಂದರೆ ಬಗೆ ಸೊಪ್ಪು, ಸೀವಲ್ ಅಂದರೆ ಅಡಿಕೆದು ತೆಳ್ಳಗೆ ಪೇಪರ್ ಬಂದಂಗೆ ಬತ್ತಿತ್ತು.
ಹ್ಞೂ ಹ್ಞೂ
ಅದನ್ನೇನೋ ಬಹುಶಃ ಒಂದು ಎತ್ತಿನ ಗಾಡಿ ತಿನ್ಸಿರ್ಬೇಕು ನಾನು ಅವ್ರಿಗೆ.
ಹ್ಞೂ
ಅದು ತಿಂತಿತ್ತು ಎರಡೇ ಸತ್ಯೋದ್ಮ ಸರ್.
ಹಾಂ
ಮೂವಿಲ್ಯಾಂಡ್ ಟಾಕೀಸ್ ಹತ್ರ ಒಂದಿತ್ತು, ಮಲ್ಲೇಶ್ವರಮಲ್ಲಿ ಒಂದು ಅಂಗಡಿ ಇತ್ತು, ಎರಡು ಅಂಗಡಿ. ಒಂದು ಸಾರಿ ಹೋದ್ರೆ ಒಂದು ಪಿಂಡಿ ಕೊಡೋರು ನನಗೆ.
ಹಾಂ
ಆ ಪಿಂಡಿಗೆ ದುಡ್ಡು ಕೊಟ್ಬಿಡೀನಿ. ಅದು ತಾಮನ್ ಕೊಟ್ಬಿಟ್ರೆ ಈ ಕುದುರೆಗೆ ಹುಲ್ಲು ತಿಂತದಲ್ಲ ಹಂಗೆ ತಿನ್ನೋರು ಇವರು.
ಹಾಂ
ಅದು ಎರಡು ಹ್ಯಾಬಿಟ್ ಅವ್ರಿಗೆ.
ಹಾಂ
ಒಂದು ಸಾಯಂಕಾಲ ಇದು ಕಂಟ್ರೋಲ್ಗಿಟ್ಟೊಂದು ನಾನೇ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ತೆಗೆದು ಬಿಡೋಣ ಅಂತ ಒಂದು ಎರಡು ದಿನ ತೆಗೆದೆ, ಕೈಯೆಲ್ಲ ಶೇಕ್ ಬಂದ್ಬಿಡ್ತು.
ಹ್ಞೂ ಹಾಂ ಹ್ಞೂ ಬಲೆ ಜೋಡಿ ಕತೆ ಹೇಳ್ತಾ ಇದ್ರಿ.
ಇವರು ಇದಾಗ ಹೌದು.
ಹ್ಞೂ
ಆಮೇಲೆ ಕೊನೆಗೆ ಬಲೆಜೋಡಿಯವರು, ಬಲೆಜೋಡಿ ಟೈಮಲ್ಲಿ ಅವರು ಕೆ ಸಿ ಎನ್ ಗೌಡರು ಇವ್ರನ್ನ ಕರ್ಕೊಂಬಂದು ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ರೂಮ್ ಹಾಕಿ ಅವ್ರಿಗೆ ಇದು ಕೊಟ್ಟು ಫಂಕ್ಷನ್ಗೆ ದುಡ್ಡು ಕೊಟ್ಟು ಕಳಿಸಿದ್ದು.
ಹ್ಞೂ ಹ್ಞೂ
ಅಂಥ ಒಂದು ಮೂರು ಕಂಪ್ನಿ ಬಿಟ್ಟರೆ ಯಾವುದೋ ಬೇರೆ ಕಂಪ್ನಿಯವ್ರಿಗೆ ಸಿಕ್ಕಲೂ ಇಲ್ಲ, ದುಡ್ಡು ಇದಿಲ್ಲ, ಎಲ್ಲ ಹೊರ್ಟಾಯ್ತು. ಕೆಲವು ಪರಿಚಯಸ್ಥರು ಹಿಡ್ಕೊಂಡು ಅವ್ರ ಮನೆಗೆ ಹೋಗೋರು. ಅವ್ರೇನು ಮಾಡೋರು, ಇವ್ರಿಗೆ ಉಂಡಾಕ್ಸ್ಬಿಟ್ಟು ಕೈಗೆ ನೂರು ರೂಪಾಯಿ ಕೊಟ್ಬಿಟ್ಟು ಕಳಿಸೋರು.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲೋ ಕುಡ್ದೆಲ್ಲೋ ಕೂತ್ಕೊಳ್ಳೋರು, ಯಾರ ಮನೆಗೂ ಹೋಗಂಗಿಲ್ವಲ್ಲ, ಎಲ್ಲೋ ಯಾರೋ ಬರೀ ಇರಿ ಅಂತ ಒಬ್ಬರು ಹೇಳೋರು ಇಲ್ಲ.
ಹ್ಞೂ
ಅಷ್ಟು ಬಿಟ್ಟರೆ ಅವ್ರು ಇದಿಲ್ಲ. ಈ ಥರ ಆಗೋದ್ರೆ ಒಂದು ಸಾರಿ ಅವರು ಹೇಳಿದ್ರು, ನಮ್ಮ ಇವರು ನಮ್ಮ ಸುರೇಶ್ ಚಂದ್ರ ಅಂತ ಹೇಳ್ಬಿಟ್ಟು ಸಂಜೆವಾಣಿಯಲ್ಲಿ ಇದಾಗಿದ್ರಲ್ಲ, ಅವರು ನನಗೆ ಭಾಳ ಆತ್ಮೀಯರು.
ಹಾಂ, ಸುರೇಶ್ ಚಂದ್ರ, ಹೌದೌದು, ಪತ್ರಕರ್ತರು.
ಅವರು ಒಂದು ಸಾರಿ ನಾನು ಫಂಕ್ಷನಿಗೆ ಕರೆದು ಇದು ಮಾಡಿದಾಗ ಈ ಇದು ಇದು ಯಾವುದು ಮೆಜೆಸ್ಟಿಕಲ್ ಹೋಟ್ಲ ಅದೆಲ್ಲ ರಾಮಕೃಷ್ಣ ಲಂಚು, ಆ ಅರಳಿ ಮರದ ಕೆಳಗಡೆ ಬಂದು ಕೂತ್ಕೊಂಡು ಬಿದ್ದೋಗಿದ್ರಂತೆ.
ಹ್ಞೂ
ಒಂದು ಸಾರಿ ಅವ್ರು ನೋಡ್ಬಿಟ್ಟು ಅವ್ರನ್ನ ಕೈ ಮುಗಿದು ಕೇಳಿದ್ರಂತೆ ಹೋಗೋರ್ನ, ವೆಂಕಟರಮಣ್ಣ ಅವರು ಮನೆಗೆ ಒಂದು ಸ್ವಲ್ಪ ನನಗೆ ಬಿಟ್ಬಿಡಿ ಅಂತ ಕೈ ಮುಗಿದಾಗ ಅವ್ರ ಕೈಲಿ ನಿನ್ನ ಹೆಸ್ರು ಹೇಳಿದರು ವೆಂಕಟರಾಮಯ್ಯ.
ಹ್ಞೂ
ಆಗ ನನ್ನ ಹತ್ರಲ್ಲೂ ಜಾಸ್ತಿ ದುಡ್ಡಿರಲಿಲ್ಲ, ಅವನೇನೋ ಒಂದು ಸ್ವಲ್ಪ ಇತ್ತು, ಅವ್ರ ಕೈ ಕೊಟ್ಬಿಟ್ಟು, ರತ್ನಮ್ಮವ್ರು ಯಾಕೆ ಇಲ್ಲಿದ್ದೀರಿ ನೀವು, ವೆಂಕಟರಾಮಯ್ಯನವರು ಇದು ಇಲ್ಲದೆ ಮನೆ ಹುಡಿಕೊಂಡು ಆಟೋ ಚಾರ್ಜ್ ಕೊಡ್ತೀನಿ ಅವ್ರ ಮನೆಗೆ ಹೋಗಿ ಅಂತ ಹೇಳಿ ಕಳಿಸಿದ್ರಂತೆ. ಅವತ್ತು ಹೇಳಿದ್ರು ನನಗೆ.
ಹ್ಞೂ
ಆ ದುಸ್ಥಿತಿಯಲ್ಲಿದ್ದಾಗ ಇವರೆಲ್ಲರೂ ಸಿಕ್ಕೋದ್ರು, ಯಾರೂ ಇದು ಮಾಡ್ತಿರ್ಲಿಲ್ಲ.
ಹ್ಞೂ
ಕೊನೆಗೆ ನನಗೇನು ಅನ್ನಿಸ್ತು, ಇವ್ರನ್ನೇನಾದರೂ ಮಾಡಿ ಕರ್ಕೊಂಬಂದ್ಬಿಡೋಣ ನೋಡೋಣ ಅನ್ನೋ ಕಾಗದ ಜಾಸ್ತಿ ಬರೆಯೋಕೆ ಕತ್ಬಿಟ್ರು.
ಹ್ಞೂ
ನೂರು ರೂಪಾಯಿ ಐವತ್ತು ರೂಪಾಯಿ ಕೇಳಕ್ಕೆ ಹೋದರು.
ಹ್ಞೂ
ನನಗೆ ನೂರು ಐವತ್ತು ರೂಪಾಯಿ ಅಲ್ಲ, ಅವ್ರ ಗೌರವ, ಅವ್ರ ಸಾಧಕ ಸಂಕಷ್ಟ ಸಿಗಾಕಬಿಟ್ರು.
ಹ್ಞೂ
ಇನ್ನು ಮಕ್ಕಳು ನೋಡಲ್ಲ, ಅವ್ರು ಇದ್ದಾಗಲೇ ನೋಡಿಲ್ಲ, ಇಲ್ಲೂ ಏನು ಆದಾಯ ಇಲ್ಲ Karnataka ದಲ್ಲಿ.
ಹ್ಞೂ
ಏನು ಇವ್ರ ಕಾರ್ಯಕ್ರಮ ಯಾರು ಕರೆಯೋಕ್ಕೆ ಹೋಗ್ತಾರೆ?
ಹ್ಞೂ
ನೂರು ಐವತ್ತು ರೂಪಾಯಿ ಇವ್ರನ್ನ ಕೊಟ್ಬಿಟ್ರೆ ಅವರೆಲ್ಲೂ ಇದಾಗಲ್ಲ. ರತ್ನಮ್ಮವರು ಇನ್ನೂ ಭಾಳ ವರ್ಷ ಇರಬೇಕಾದವರು. ನೋಡ, ನನ್ನ ಮನಸ್ಸಿದಾಗ್ಬಿಡ್ತದೆ ಸರ್. ಆಗ ಮನೆ ಇತ್ತು ಒಂದು ಚಿಕ್ಕ ಮನೆ, ನನ್ನ ತಮ್ಮದಿರು ತಂಗಿದಿರು ನಮ್ಮ ತಂದೆ ತಾಯಿ ಮನೆ, ಅವ್ರಿಗೆ ಇನ್ನೊಂದು ಫ್ಲೋರ್ ಹಾಕಿ ಅವ್ರಿಗೆ ಕೊಟ್ಬಿಟ್ಟು ನಾನು ಬಾಡಿಗೆ ಮನೆ ಹೊಟ್ಟೋದೆ.
ಎಲ್ಲಿ? ಬಸವೇಶ್ವರ ನಗರಕ್ಕೆ. ಇವ್ರಿಗೋಸ್ಕರನೇ ಮನೆ ಶಿಫ್ಟ್ ಮಾಡಿದ್ದು ನಾನು, ಅದೇ ಪರ್ಪಸ್ ಸರ್. ಆಮೇಲೆ ಚೆನ್ನೈಗೆ ಹೋದೆ ಸರ್. ಚೆನ್ನೈಗೆ ಹುಡಿಕೊಂಡು ಹೋದೆ. ಅವ್ರ ಮನೆಯಲ್ಲಿ ಇದ್ದರು, ಭಾಳ ದಾರುಣ ಇದರಲ್ಲಿದ್ದರು. ಒಂದು ಚಿಕ್ಕದೊಂದು ಎಲೆಕ್ಟ್ರಿಕ್ ಇದಿತ್ತು, ಇದು ಕೀಬೋರ್ಡ್, ಅದನ್ನ ಇದಕ್ಕೆ ತಲೆ ಇದ್ರ ಹತ್ರ ಇಟ್ಕೊಂಡು ಮಲಗಿದ್ರು.
ಕೀಬೋರ್ಡ್
ಮಾತಾಡಿಸ್ದೆ, ತುಂಬ ನಾನು ನೋಡಿ ಅಳ ಅಳಕ್ಕೆ ಶುರು ಆದರು. ನನ್ನ ಕೊಳು ಹತ್ತು ಹತ್ತು ಆಯಿತಾ, ಕಣ್ಣು ಒರೆಸ್ಕೊಳ್ಳಿ ಅಂದೆ.
ಹ್ಞೂ ಹ್ಞೂ
ಇನ್ನೇನು ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ, ನನ್ನ ಜೊತೆ ಬಂದುಬಿಡಿ ನೀವು, ನನ್ನ ಕೈಲಿ ಎಷ್ಟು ಶಕ್ತಿ ಇರ್ತದೋ ಅಷ್ಟು ನೋಡೋಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ನೀವಿಲ್ಲಿ ಇರಬೇಡಿ, ಬಂದುಬಿಡಿ ಅಂತಂದೆ.
ಹ್ಞೂ
ಬರ್ತೀನಣ್ಣ ಅಂದರು. ಕರ್ಕೊಂಬಂದೆ, ಮನೆ ಮಾಡಿದ್ದೆ, ಮನೆಯನ್ನು ಇರಿಸ್ಕೊಂಡೆ ಸರ್. ಅವ್ರಿಗೆ ಒಂದು ಸಪ್ರೇಟ್ ರೂಮು, ಒಂದು ಹಾರ್ಮೋನಿಯಂ ಪರ್ಚೇಸ್ ಮಾಡಿದೆ. ಅವ್ರ ಕೈಗೆ ಬೇಕಲ್ಲ, ಸುಮ್ಮನೆ ಎಲ್ಲ ಕೂತ್ಕೊಂಡು ಎಲ್ಲ ತಿರ್ಗಾಡೋಕ್ಕೆ ಇದು ಮಾಡ್ತಾರೆ ಏನೋ ಬೇಡ ಅಂದ್ಬಿಟ್ಟು ಒಂದು ಹಾರ್ಮೋನಿಯಂ ಇಟ್ಟು, ಒಂದು ಟ್ರಾನ್ಸಿಸ್ಟರು, ಅವಾಗ ರೇಡಿಯೋ ಗಿಡಿಯೋ ಇದಿರಲಿಲ್ಲ, ಒಂದು ಟ್ರಾನ್ಸಿಸ್ಟರ್ ತೆಗೆದು ಅವ್ರ ಕೈಗೆ ಕೊಟ್ಟು ಹಾಡು ಕೇಳಿ ಇದನ್ನು ಬಾರಿಸ್ಕೊಂಡಿರು ಒಂದು ಸ್ವಲ್ಪ ದಿನ.
ಹ್ಞೂ
ಅದಾದಮೇಲೆ ಮಕ್ಕಳು, ನಮ್ಮ ಮಕ್ಕಳಿಗೂ ಚಿಕ್ಕ ಮಕ್ಕಳೇ, ಪುಟ್ಟ ಮಕ್ಕಳು ಅವಾಗೆಲ್ಲ, ಸಣ್ಣ ಮಕ್ಕಳು ನಾಲ್ಕೈದು ಜನ, ಅವ್ರ ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡಿ ಅಂದೆ.
ಹ್ಞೂ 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 ಹಂಗೆ ಸ್ಕೂಲ್ ಶುರುವಾಗಿದ್ದು.
ಹೇಳ್ಕೊಟ್ರು ಸರ್. ಹಂಗೆ ಸುಲಭ ಆಯಿತು. ಮಕ್ಕಳಿಗೆ ಯಾವಾಗ ಹೇಳಿ, ನನ್ನ ಮಗನಿಗೆ ಹದಿನಾರು ವರ್ಣಗಳನ್ನು ಹೇಳ್ಕೊಟ್ಬಿಟ್ರು.
ಹಾಂ ಹ್ಞೂ
ಹದಿನಾರು ವರ್ಣ ಸರ್. ಪ್ರಭಾತ್ ಶಿವಾರಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಖರ್ಚು ಮಾಡಿಬಿಟ್ಟು ಹದಿನಾರನ್ನೂ ಕ್ಯಾಸೆಟ್ ಮಾಡಿಸ್ಬಿಟ್ಟೆ, ಫ್ರೀ.
ಹ್ಞೂ ಹ್ಞೂ ಹ್ಞೂ
ಯಾರ್ಯಾರು ಕೇಳ್ಬೋದು, ಕೊಡಬೇಕು. ವರ್ಣಾಲಂಕ ಇದು ಮಾಡಿಸಿದ್ನ.
ಹ್ಞೂ
ಆಮೇಲೆ ಅದಾದಮೇಲೆ ಒಂದು ಇದನ್ನೇ ಮಾಡಿಬಿಡ್ಬು. ಅವಾಗಲಿಂದ ನನಗಿದು, ನನ್ನ ಹತ್ರ ದುಡ್ಡಿಲ್ಲ ಅಷ್ಟು, ಫ್ಯಾಮಿಲಿ ಖರ್ಚು ಹೆಚ್ಚುಗಳು ತುಂಬ ಇತ್ತು.
ಹ್ಞೂ
ಒಂದು ಸ್ಕೂಲ್ ಮಾಡಲೇಬೇಕು ಅಂತ ಪ್ರಯತ್ನ ಆಗೋಯ್ತು ಅಲ್ಲಿ.
ಹ್ಞೂ ಹ್ಞೂ
ಹತ್ತು ವರ್ಷ ತಗತ್ತ ಅದಕ್ಕೆ, ದುಡ್ಡಿಲ್ದವನು ನಾನು, ನನ್ನ ಹತ್ರ ಹಣಕಾಸು ಇದಿರಲಿಲ್ಲ.
ಹ್ಞೂ
ಆಮೇಲೆ ರತ್ನಮ್ಮ ಅವ್ರಿಗೆ ಏನೇನು ಬೇಕೋ ವ್ಯವಸ್ಥಿತವಾಗಿ ನೋಡ್ಕೊಳ್ಳೋದು. ನಮ್ಮ ಮನೆಯಲ್ಲೆಲ್ಲ ನೋಡೋರು ಸರ್. ಅವ್ರಿಗೆ ಟೈಮ್ ಸರಿಗೆ ಊಟ, ಸ್ನಾನ, ದೇವ್ರ ಪೂಜೆ, ಆನಂದವಾಗಿರಬೇಕು.
ಹ್ಞೂ
ನಮ್ಮ ತಾತ ಅವರು ನಮ್ಮ ಮನೆ ದೇವರು ಇದ್ದಂಗೆ ನೀವು ಇದ್ಬಿಡಿ, ನನಗೆ ಎರಡು ದೇವ್ರು ಕೊಟ್ಟ, ತಾಯಿ ತಂದೆ ಸೇವೆ ಮಾಡೋದು ಕೊಟ್ಟವನೇ, ಗುರುಗಳ ಸೇವೆನೂ ಮಾಡಿಬಿಡ್ತೀನಿ, ನಂತರ ಭಗವಂತ, ತಾಯಿ ತಂದೆ ಗುರು ದೇವರು, ಈ ನಾಲ್ಕು ಜನ ಸೇವೆ ಇದ್ದಂಗೆ ಆಯಿತು, ನನ್ನ ಕೈಲಿ ಎಷ್ಟಾಯ್ತು ಅಷ್ಟು ಮಾಡೋದು, ನೆಮ್ಮದಿಯಾಗಿರ್ಬೇಕು ನೀವು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಮಕ್ಕಳಿಗೇನೋ ಕಾಗದ ಬರಿಬೇಕಾದ್ರೆ ಕಾಗದ ಬರೀರಿ, ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಡಿ ಅಷ್ಟೇ, ಇನ್ನೇನು ಹೇಳಕ್ಕೆ ಹೋಗ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಕ್ಕಳಿಗೆ ಪಾಠ ಹೇಳ್ಕೊಡಿ, ಸಾಯಂಕಾಲ ಅವರು ಸ್ಕೂಲಿಂದ ಬರ್ತಾರಲ್ಲ, ಪಾಠ ಹೇಳ್ಕೊಡಿ. ಒಂದು ಅಲಂಕಾರಗಳು ಹೇಳ್ಕೊಟ್ರು, ವರ್ಣಗಳು ಹೇಳ್ಕೊಟ್ರು, ತಾಳಗಳು ಹೇಳ್ಕೊಟ್ರು, ರಾಗಗಳು ಹೇಳ್ಕೊಟ್ರು. ನಾನು ಬಿಟ್ಟು ಒಳ್ಳೆ ಅವ್ರಿಗೆಲ್ಲ ಹೇಳ್ಕೊಟ್ರು.
ನನಗೆ ಕಲಿಯೋಕ್ಕೂ ಟೈಮ್ ಇಲ್ಲ, ಅವ್ರು ಹೇಳು ಕೊಡಲಿಲ್ಲ ನನ್ನ. ಅದು ಕೇಳೋದು ನನಗೆ ಆನಂದ. ಆಮೇಲೆ ಏನು ಮಾಡಿದೆ, ನಮ್ಮ ಮಕ್ಕಳು ಸ್ಕೂಲ್ ಡೇ ಬಂದರೆ ಮಕ್ಕಳು ಸ್ಕೂಲ್ಗಳಿಗೆ ಅಲ್ಲೋಗಿ ಪಾಠ ಇದು ಮಾಡಿಸೋದು. ಆಮೇಲೆ ಕೆಲವು ಕ ಪ್ರೈವೇಟ್ ಕ್ಯಾಸೆಟ್ಗೂ ಕೈ ಹಾಕಿದೆ, ಕೆಲವು ಕ್ಯಾಸೆಟೆಲ್ಲ ಮಾಡಿಸ್ದೆ ಸರ್ ನಾನು.
ಹ್ಞೂ
ರಾಘವೇಂದ್ರ ಸ್ವಾಮಿಯವರು ಫಸ್ಟ್ ಕ್ಯಾಸೆಟ್ ಹತ್ತು ಸಾಂಗು.
ಹ್ಞೂ
ಅಣ್ಣವ್ರನ್ನ ಹಿಡಿದೆ, ಅಣ್ಣವ್ರ ಕೈಲಿ ಆಡಿಸ್ಬೇಕು ಅಂತ.
ಹ್ಞೂ
Madras studio, A V M studio, Shravana ಬಂತು ಶೂಟಿಂಗಲ್ಲಿದ್ದರು.
ಹ್ಞೂ
ಅಣ್ಣನ ಅಲ್ಲೇ ಹೋಗಿ ಭೇಟಿ ಮಾಡಿಬಿಟ್ಟೆ ರತ್ನಮ್ಮವ್ರು ಕರ್ಕೊಂಡೋಗಿ.
ಹ್ಞೂ
ಇವ್ರು ನೋಡ್ಬಿಟ್ಟು, ಹಾಂ ಇನ್ನೂ ಚೆನ್ನಾಗಿದ್ದಾರೆ ರತ್ನಮ್ಮವರು, ಎಷ್ಟು ಖುಷಿ ಆದ್ರೆ ಗೊತ್ತಾ, ಕಾಪಿ ತೋರ್ಸ್ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರೆಲ್ಲ ದೊಡ್ಡ ಮಹನೀಯರು. ಪಿ ಬಿ ಶ್ರೀನಿವಾಸ್ ಅವರು ಹೆಂಗಿದಾದ್ರು ಅಂದರೆ, ಇವ್ರನ್ನ ನೋಡಿ ಏನನ್ನೋರು ಗೊತ್ತಾ, ನಮ್ಮ ಅಮ್ಮ ಬರ್ತಾ ಇದ್ದಾರೆ ಅನ್ನೋರು ರತ್ನಮ್ಮ ಅವ್ರು ನೋಡಿ.
ಹ್ಞೂ ಹ್ಞೂ
ಯಾಕೆ ಅಂದರೆ ಒಂದು ಸಾಂಗ್ ಇದೆಯಲ್ಲ ರತ್ನ, ಎಷ್ಟೋ ಸಾಂಗ್ ಆಡಿದೆ ನಾನು ಅವರು. ನಮ್ಮ ತಾಯಿನ ನಾನು ಯಾವ್ಯಾವ ವಿವಿಧದ ರೂಪದಲ್ಲಿ ವಿವಿಧ ಶೈಲಿನಲ್ಲಿ ಅಮ್ಮ ಅಂತ ಕರಿತಿದ್ನಲ್ಲ, ಅದನ್ನೆಲ್ಲ ಸಾಂಗಲ್ಲಿ ಇಟ್ಕೊಟ್ಟು ಮಹಾನುಭಾವ ನಮ್ಮ ರತ್ನಮ್ಮ ಅವರು ಅನ್ನೋರು.
ಬಲೆ ಜೋಡಿನಲ್ಲಿ
ಬಲೆ ಜೋಡಿನಲ್ಲಿ
ಅದು ಪಿ ಲೀಲಾ ವಾಯ್ಸಲ್ಲೂ ರೆಕಾರ್ಡ್ ಆಗಿತ್ತು, ಪಂಡ್ರಿಬಾಯಿ ಅವರು ಹಾಡೋದು ಕಂದ ಕಂದ.
ಹಾಂ ಎಸ್ ಡುಯೆಟ್ ಇದು.
ಆದರೆ ಅದನ್ನು ಸಿನಿಮಾದಲ್ಲಿ ಬಳಸಲಿಲ್ಲ ಬಳಸಲಿಲ್ಲ ಹ್ಞೂ
ಇದು ಮಾಡಲಿಲ್ಲ ಮಾಡಲಿಲ್ಲ ಫಿಮೇಲ್ ಸಾಂಗ್ ಆಡಿಸ್ಲಿಲ್ಲ. ಅಣ್ಣ Rajkumar ಇಷ್ಟು ಚೆನ್ನಾಗಿ ಆಡೋರು ಅಂದ್ರೆ ನಾನು ಈ ಹಾಡು ಅವ್ರ ಕೈಲಿ ಆಡ್ಸೋನು ತುಂಬ ಕೈ ಸಿಕ್ಕೊಳ್ಳೋರು.
ಹ್ಞೂ
ಜಿ ಕೆ ವೆಂಕಟೇಶ್ ಸೊಲ್ಲಿಟ್ಟಾರೆ ಅದು ಯಾವುದೋ ಯಾರೇ ಕೂಗಾಡಲ್ಲಿ, ನಾನು ಆಡಿಸ್ಬಿಡ್ತಿದ್ನಲ್ಲಣ್ಣ, ನನಗೆ ಆ ಅವಕಾಶ ಸಿಗಲಿಲ್ಲ.
ಹ್ಞೂ ಹ್ಞೂ
Rajkumar ಅವ್ರಿಗೆ ಆಡಿಸ್ಲೇ ನಮ್ಮ ಇದು ಆಗಲಿಲ್ಲ ಅಂತಂತ ಯಾವಾಗ ಕೊರಗರು.
ಹ್ಞೂ ಹ್ಞೂ
ನೀವು ಕೊರಗಬೇಡಿ ಸುಮ್ಮನಿರಿ, ರಾಯರ್ ಗೀತೆನ ಅವ್ರ ಕೈಲಿ ಆಡಿಸ್ಬಿಡೋಣ ಸುಮ್ಮನಿರಿ ಅಂದ್ಬಿಟ್ಟಿತ್ತು. ಹತ್ತು ಸಾಂಗು ಸರ್.
ಹ್ಞೂ ಹ್ಞೂ
ಸರ್ ಒಂದು ಪ್ರಾಜೆಕ್ಟ್ ಮಾಡಿದೆ. ಗುರು ರಾಘವೇಂದ್ರವ್ರು ಮನೆಗೆ ಬಂದರು, ಫಸ್ಟ್ ಸಾಂಗ್ ಬರ್ಸಿದವ್ರು ನಮ್ಮ ಜಯಗೋಪಾಲ್ ಅವರು. ಐದು ಸಾಂಗ್ ಬರೆದ್ರು, ನಾನು ಐದು ಬರೆದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ಮಾಡಿದೆ, ಅಣ್ಣ ಅವ್ರ ಕೈಲಿ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾನು ಮಾಡಿದೆ. ಒಂದು ಮೂರು ಲಕ್ಷ ರೂಪಾಯಿ ದುಡ್ಡು ಹೊಂಚಿಟ್ಟೆ ಸರ್.
ಹ್ಞೂ
ಅಣ್ಣನ ಗೌರವ ಕಾಣಿಕೆ ಕೊಡಬೇಕು, ಒಳ್ಳೆ ಕಡೆ ಅವ್ರು ಹೇಳಿದ ಕಡೆ ರೆಕಾರ್ಡ್ ಮಾಡಿಸ್ಬಿಟ್ಬಿಟ್ಬಿಡ ಅನ್ಬೇಕು. ನಮ್ಗೆ ಅದೃಷ್ಟಗಳು ಬೇಕಲ್ಲ. ಎ ವಿ ಎಮ್ ಸ್ಟುಡಿಯೋದಲ್ಲಿ ಇದು ನಡೀತಿದೆ, ಶ್ರಾವಣ ಬಂತು. ಅವಳು ಯಾರೋ ತಮಿಳು ಆರ್ಟಿಸ್ಟು ಇವಳು ಊರ್ವಶಿ ಅವ್ರದ್ದು ಅವ್ರದ್ದು ಡಾಕ್ಟ್ರು ಇದು ಇದ್ರ ಸೀನು, ಇವರು ಮಲಿಕೊಂಡು ಹುಚ್ಚಿನ ಪಾತ್ರ ಇವರು.
ಊರ್ವಶಿ ಹ್ಞೂ ಹ್ಞೂ
ಆವಾಗ ಆ ಸೀನ್ ನಡೀತದೆ. ಯತಿರಾಜ ಅಂತ ನಮ್ಮ ಹುಡುಗಿದ್ದ ಅವ್ರ ಕಡೆನೇ ಅವನು, ನನಗೆ ಬೇಕಾದವನು.
ಹ್ಞೂ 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 ಹ್ಞೂ
ಆಮೇಲೆ ಅಣ್ಣ ಬರೋಣ, ಬೆಂಗಳೂರಿಂದ ಬಂದಂದ್ರೆ ಬಂದಿದ್ದೀನಪ್ಪ, ರತ್ನಮ್ಮ ಅವ್ರು ಕರ್ಕೊಂಬಂದಿದ್ದೀನಿ ಅಂದೆ. ಅಣ್ಣ ನೋಡ್ಬೇಕಾಯ್ತು, ಟೇಕಲ್ಲ ಅವರು ಇರೋಣ ಅಂತ. ಆಮೇಲೆ ಆಗಲೇ ಅದು ಮುಗೀಲಿ ಅಂತ ಟೇಕೆಲ್ಲ ಮುಗೀತು. ಮುಗ್ದಾದ್ಮೇಲೆ ಅಣ್ಣ ನಮಸ್ಕಾರ ಅಣ್ಣ ಅಂದು ಕಾಲು ನಮಸ್ಕಾರ ಮಾಡಿದೆ. ಓ ಬನ್ನಿ ಬನ್ನಿ ಬನ್ನಿ, ಯಾವಾಗ ಬಂದ್ರಿ ಅಂದು ನಾನು ಮಾತಾಡ್ಸೋದು ನನ್ನ ಹೆಸರು ಹಿಡ್ದಕ್ಕೆ ಹೋಗೋರು ಅವರು. ಮೂರುವರೆ ವಜ್ರದಲ್ಲಿ ಅವ್ರ ಜೊತೆ ಮಾಡಿದೆ ಫಸ್ಟ್ ಪಿಕ್ಚರ್ ನಾನು, ಸನ್ಯಾಸಿ ದಾಡಿ ಒಂದು ಒಂದು ಸೀನ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಅಣ್ಣನಿಗೆ ಯಾವಾಗ ಹೋದ್ರೆ ಅವ್ರು ಶೂಟಿಂಗ್ ಎಲ್ಲದ ಅಲ್ಲಿಗೆ ಹೋಗ್ಬಿಡೀನಿ, ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ನಾನು ಬರೀನಿ.
ಹ್ಞೂ
ಆಮೇಲೆ ಅಣ್ಣ ತಮ್ಮನ್ನ ನೋಡ್ಕೊಂಡು ಅಣ್ಣ ಅಂತ ಬಂದೆ. ಹೌದಾ, ಅವರು ಬಂದಿದ್ದಾರ? ರತ್ನಮ್ಮ ಬಂದು, ಹಾಂ ರತ್ನಮ್ಮ ಬಂದವರ ಅಂದರು. ಹೊರಗಡೆನೆ ಕೊಂಡು ಕುಂಡಿಸಿದ್ದೆ ನಾನು.
ಹ್ಞೂ
ಆಮೇಲೆ ಚೇರ್ ಹಾಕಿ ಕುಂಡಿಸಿದ್ದು, ಅವರು ಹೊರಗಡೆನೂ ಬಂದ್ಬಿಟ್ರು. ಬಂದವರಿಗೆ ನಮಸ್ಕಾರ ಅಂತಾರೆ. ಸರ್ ಅವರು ಅಂತೀನಿ, ಖಾಲಿ ನಮಸ್ಕಾರ ಮಾಡ್ತಾರೆ ಸರ್ ರತ್ನಮ್ಗೆ. ಅದೇ ಟೈಮ್ ಜಿ ಕೆ ವೆಂಕಟೇಶ್ ಬಂದ್ಬಿಟ್ರು.
ಹ್ಞೂ
ಅವ್ರ ಕಾಲ್ಗೆ ಹೋಗಿ ನಮಸ್ಕಾರ ಮಾಡಿದ್ರು.
ಹ್ಞೂ
ಎಂಥ ಸದ್ ಸೌಹೃದಯ, ಏನು ದೊಡ್ಡ ಮನುಷ್ಯ ಸರ್ ಅವಯ್ಯ ಅಪ್ಪ.
ಹ್ಞೂ
ಅವರಂಥವ್ರು ನೋಡಲಿಲ್ಲ. ಸಿರಬಾಗಿ ನಮಸ್ಕಾರ ಮಾಡ್ತಿದ್ದವ್ರು ಇಬ್ಬರನ್ನೇ ನಾನು ನೋಡಿತ್ತು. ಒಬ್ಬರು Rajkumar, ಇನ್ನೊಬ್ಬರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಅವ್ರು ನಮಸ್ಕಾರ ಸರ್, ನಮಸ್ಕಾರ ವೆಂಕಟರಾಮಯ್ಯನವ್ರಿಗೆ ನಮಸ್ಕಾರ ಅಧ್ಯಕ್ಷರು ಅಂತ ಹಿಂಗನ್ನವರು. ಆದ್ದರಿಂದ ಆವಾಗ ಚೆನ್ನಾಗಿದ್ದೀರಾ ಎಲ್ಲರನ್ನೂ ಮಾತಾಡಿಸಿ, ಅಣ್ಣ ಏನು ಬಂದಿದ್ರಿ ಅಂತ. ನಂದು ಬಿಳಿ ಗುಲಾಬಿ ಚಿಕ್ಕಮಗಳೂರಲ್ಲಿ ಶೂಟಿಂಗ್ ನಡೀತಿತ್ತು ಸಿನಿಮಾ. ಇದನ್ನ ತಗೊಂಡೋಗೋಕೆ ಬಂದಿದ್ದೆ, ಸಿ ಇದು ಯಾವುದು ರೀಲು ತಗೊಂಡೋಗ್ಬೇಕಾಯ್ತು, ಫಿಲಮ್ ತಗೊಂಡೋಗೋದು, ಕಚ್ಚಾ ಫಿಲಮ್ ತಗೊಂಡೋಗೋಕ್ಕೆ ಅಂತ ಬಂದಿದ್ದು.
ಹ್ಞೂ ಹ್ಞೂ ಫಿಲಮ್, ಕಚ್ಚಾ ಫಿಲಮ್,
ಅಲ್ಲಿ ತಮ್ಮನ್ನು ನೋಡೋಕ್ಕೆ ಬಂದು ಅಂದೆ.
ಕ್ಯಾನ್ಗಳು. ಹ್ಞೂ
ಆವಾಗ ರತ್ನಮ್ಮರಣ್ಣ ರಾಯರ ಮೇಲೆ ಒಂದು ಗೀತೆ ತಮ್ಮ ಕೈಲಿ ಆಡಿಸ್ಬೇಕು ಅಂತ ಇದ್ದೀವಿ, ದಯಮಾಡಿ ಆಡ್ಬೇಕಣ್ಣ. ಬರೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ಟ್ಯೂನು ಮಾಡಿದ್ದೀವಿ ಅಣ್ಣ ಅಂತಂದೆ. ಹೌದಾ, ಒಂದು ಕೆಲವು ವರದಪ್ಪನಿಗೆ ಹೇಳ್ಬಿಡಿ, ವರದಪ್ಪ ಅರೇಂಜ್ ಮಾಡ್ತೇನೆ ಅಂದರು.
ಹ್ಞೂ
ಆವಾಗ ತಮ್ಮನ ಬಿಟ್ಟು ಏನು ಮಾಡ್ತಿರ್ಲಿಲ್ಲ ಅವರು.
ಹೌದು.
ವರದಪ್ಪ ಅವ್ರಿಗೆ ಹೇಳಿ ಅಂದರು. ಆಮೇಲೆ ಕಾಫಿ ತರಿಸ್ಕೊಟ್ರು, ಕೂತ್ಕೊಂಡು ಮಾತಾಡ್ದು. ಆಮೇಲೆ ಜೆ ಕೆ ವೆಂಕಟೇಶ್ವರು ಬಂದರು, ಅವ್ರ ಜೊತೆ ಮಾತಾಡಿದರು. ಆಮೇಲೆ ವರದಪ್ಪನಿಗೆ ಹೇಳಿದ್ಮೇಲೆ ನಾವು ಅಲ್ಲೇ ಜಾಸ್ತಿ ಹೊತ್ತು ಇರೋಕ್ಕಾಗಲ್ವಲ್ಲ, ನಾವು ಹೊರಟ್ಬಿಡ್ಬೇಕು, ಕೈ ಮುಗ್ದಣ್ಣ ನಾನು ಬರ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಇವರು ಬಂದರು ಪಾರ್ವತಕ್ಕರು, ಅವ್ರಿಗೂ ನಮಸ್ಕಾರ ಮಾಡಿ ಚೆನ್ನಾಗಿದ್ದಾರೆ. ಇವರು ಎಲ್ಲ ಕೇಳಿದ್ರು, ರತ್ನಮ್ಮವ್ರು ಹೆಂಗೆ ಹೆಂಗೆ ಅವ್ರು ಏನೇನೋ ನನ್ನೆಲ್ಲ ಕೇಳಿದ್ರು.
ಹ್ಞೂ
ಒಂದು ಸಾರಿ ಬೆಂಗಳೂರ ಮನೆ ಕರ್ಕೊಂಬನ್ನಿ ಅಂದರು.
ಹ್ಞೂ
ಮನೆಗೆ ಎರಡು ಸಾರಿ ಹೋದರು, ಸಿಕ್ಕಲಿಲ್ಲ. ಆಮೇಲೆ ನಾವು ಬಂದ್ಬಿಟ್ಟು ಆ ಹಾಡನ್ನು ಆಡಿಸ್ಬೇಕು ಅಂತ ನಾನು ಭಾಳ ಪ್ರಯತ್ನ ಮಾಡಿ ಇಮ್ಮಿಡಿಯೇಟಾಗಿ ನಾನು ಬಂದು ವರದಣ್ಣನ ಕೇಳಿದೆ, ಅಣ್ಣ ಅಣ್ಣನ ನೋಡಿದೆ ನಾನು, ಅದನ್ನು ಮಾಡಿಕೊಡೋಣ, ಮಾಡಿಬಿಡ್ತೀವಿ, ಕಂಪೋಸ್ ಮಾಡಿದ್ವಿ, ಕೇಳಿ ಟ್ಯೂನ್ ನೋಡಿ ಲಿರಿಕ್ಸ್ ನೋಡಿ ನಿಮಗೆ ಸ್ಯಾಟಿಸ್ಫೈ ಆದರೆ ಅಣ್ಣನ ಕೈಲಿ ಹೇಳಿಸಿ ಮಾಡಿಸಿ ಆಡಿಸಿ.
ಹ್ಞೂ ಹ್ಞೂ
ನಂಗೆ ಆಸೆಪಟ್ಟು ಮಾಡಿದ್ದೀವಿ ರತ್ನಮ್ಮವರು, ನಾನು ಮಾಡಿದ್ದೀನಿ. ದಯವಿಟ್ಟು ಗೌರವ ಸಂಭಾವನೆ ಏನದು ಅಣ್ಣನಿಗೆ ಹೇಳಿ ನಾನು ಕೊಡ್ತೀನಿ, ನನಗೆ ಅದೊಂದು ಅಣ್ಣನ ಕೈಲಿ ಆಡಿಸ್ಬೇಕು ನಂದೊಂದು ಇದು. ಆಮೇಲೆ ಅವ್ರು ಬಂದು ನನಗೆ ಒಂದು ಎರಡು ದಿನ ಟೈಮ್ ಕೊಡಿ, ಅಣ್ಣನ ಕೈಲಿ ಮಾತಾಡ್ತೀನಿ, ಬ್ಯುಸಿಯಾಗವ್ರು ಎದ್ದು. ಆಮೇಲೆ ಎರಡು ದಿನ ಬಿಟ್ಟು ಹೋದೆ. ಮ ವೆಂಕಟರಮಣ ಒಂದು ಕೆಲಸ ಮಾಡಿ ನೀನು, ಅಣ್ಣ ಸಾಕಷ್ಟು ರಾಯರ ಮೇಲೆ ಗೀತೆ ಆಡ್ಬಿಟ್ಟವ್ರೆ, ನೀವು ಶಿರ್ಡಿ ಸಾಯಿಬಾಬಂದು ಸಾಂಗನ್ನು ಚೇಂಜ್ ಮಾಡಿ ಅದೊಂದು ಲಿರಿಕ್ಸ್ ಮಾಡಿಬಿಟ್ಟು ನಿಮ್ದು ಆಯಿತು ಅಂತೇಳಿ ನಾನು ಅಣ್ಣನ ಒಪ್ಸ್ಬಿಟ್ಟು ನಾನು ಆಡಿಸ್ಕೊಡ್ತೀನಿ ಅಂದರು.
ಹ್ಞೂ
ಇದನ್ನೆಲ್ಲ ಮಾಡಿಬಿಟ್ಟಿದ್ದೀನಿ ನಾನು.
ಹ್ಞೂ
ಶಿರ್ಡಿದು ಇನ್ನೊಂದು ಮಾಡ್ಕೊಂಡು ಎಲ್ಲಿ ಕೂತ್ಕೊಳ್ಳಿ, ನನಗೇನಾಗೋಯ್ತು ನೋಡಿದೆ, ಓಹ್ ನಮಗೆ ಫಲ ಇಲ್ಲ.
ಹ್ಞೂ ಅದೃಷ್ಟ ಇಲ್ಲ,
ಅದೃಷ್ಟ ಇಲ್ಲ. ಅದಕ್ಕೆ ಇದಕ್ಕೆ ಪ್ರಯತ್ನ ಮಾಡಿ ವ್ಯರ್ಥ.
ಹ್ಞೂ
ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಟ್ಯೂನೆಲ್ಲ ಎವ್ರಿಥಿಂಗ್ is ready.
ಹ್ಞೂ
ಆಮೇಲೆ ಮಾಡೇ ಬಿಡ್ಬೇಕು ಸರ್, ಆಗಲ್ಲ, ಯಾರ್ಯಾರ ಕೈಲಿ ಆಡಿಸ್ಬೇಕು ಅಂದ್ರೆ ಇಮ್ಮಿಡಿಯೇಟಾಗಿ ಪಿ ಬಿ ಶ್ರೀನಿವಾಸ್ ಒಂದು ಆಡಲೇಬೇಕು. ಅಷ್ಟೊತ್ತಿಗೆ ಅವರು ಶೇಕ್ ಬಂದ್ಬಿಟ್ಟಿದೆ, ಆಡ್ತಾ ಇಲ್ಲ, ಆಡಿಸ್ಲೇಬೇಕು.
ಶ್ರೀನಿವಾಸ್ ಅವ್ರಿಗೆ. ಹೌದು,
ಆಮೇಲೆ ಪಿ ಬಿ ಶ್ರೀನಿವಾಸ್ ಅವ್ರಿಗೆ ಫಿಕ್ಸ್ ಮಾಡ್ದವು.
ಹ್ಞೂ
ಅದು ಭಾರಿ ಚೆನ್ನಾಗಿತ್ತು ಅದು ಕತೆ, ಅವ್ರದ್ದು ಹೇಳ್ಬೇಕು, ಬಲ್ ಮಜಾ ಇದೆ. ತಿ ಅವ್ರಿಗೆ ಲಾಡು ತಗೊಂಡು ತಿರುಪತಿ ಲಾಡು ಮುನ್ನೂರು ರೂಪಾಯಿ ಜಸ್ಟ್ ತಪ್ಪಿತ್ತು.
ಹ್ಞೂ
ತಿರುಪತಿಗೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಶ್ರೀನಿವಾಸ್ ಅವ್ರಿಗೆ ಆಡ್ಸೋಕ್ಕೆ ಒಂದು ಇದು ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ಅವ್ರಿಗೆ ಕೊಟ್ಬಿಟ್ಟು, ಅಯ್ಯೋ ಅಯ್ಯೋ ತಿರುಪತಿ ಪ್ರಸಾದ ಬಂದಿದೆಯಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಷ್ಟೇ ಅಲ್ಲಣ್ಣ, ಒಂದು ಸಾಂಗ್ ಆಡ್ಬೇಕು, ಆ ನಾನು ಆಡೋಕ್ಕಾಗುತ್ತೆ ವೆಂಕಟರಾಮಯ್ಯನವ್ರೆ ಅಂತಂದರು. ಸ್ವ ಸ್ವರ ನಂದು ಎಲ್ಲಿದೆ, ವಾಯ್ಸೇ ಇಲ್ವಲ್ಲ ಅಂದರು. ನಿಮ್ಗೆ ವಾಯ್ಸ್ ಬೇಕಿಲ್ಲ, ಮಾತಾಡ್ಬಿಡಿ ಹಾಡು ಅನ್ಕತ್ತೀನಿ ನಾನು ಅಂದೆ. ನಗ್ತಿದ್ರು ಅವರು. ಆಮೇಲೆ ಅವ್ರಿಗೆ ಪ್ರಸಾದ ಕೊಟ್ಬಿಟ್ಟು ಪ್ರಾರ್ಥನೆ ಒಂದು ಕೋಟೆ ವೆಂಕಟೇಶ್ವರ ಭಕ್ತಿಗೀತೆಗಳು ಹತ್ತು ಸಾಂಗು. ನನ್ನ ಫ್ರೆಂಡು ಪ್ರಸನ್ನ ಕುಮಾರ್ ಅಂತ ಇದ್ದಾರೆ, ಅವರು ಭಾಳ ಶ್ರೀನಿವಾಸನ ಭಕ್ತರು. ಅವರು ನಾವು ಇದು ಮಾಡಿ ಅವ್ರು ಫಾರಿನ್ಗೆ ಹೋಗ್ತಾರೆ ಈ ಹಾಡುಗಳು ಕರ್ಕೊಂಡು. ರತ್ನಮ್ಮ ಅವರು ಅವಾಗ ಆರಾಮಿರಲಿಲ್ಲ, ಅವ್ರಿಗೆ ಒಂಥರ ಆರಾಮಿಲ್ದಲೆ ಮಲಿಕಬಿಟ್ರು. ಈ ವಯ್ಯ ನೀವೇ ಮಾಡಬೇಕು, ನೀವು ಯಾರ ಕೈಯಲ್ಲಿ ಮಾಡ್ತೀರೋ ನೀವೇ ಮಾಡಿ ಅಂದ್ಬಿಟ್ಟ. ನಾನೇನು ಮಾಡಿದೆ, ಒಂದು ಸರಿ ಕರ್ಕೊಂಡೋಗಿ ಪೂಜೆ ಮಾಡಿಸ್ಬಿಟ್ರು ನನ್ನ ಕೋಟೆ ವೆಂಕಟೇಶ್ವರನ ದೇವಸ್ಥಾನದಲ್ಲಿ. ನಾನೇ ಮಾಡಿಬಿಡ್ತೀನಿ ಬಿಡಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಹತ್ತು ಗೀತೆಗಳನ್ನು ನಾನೇ ರೆಡಿ ಮಾಡಿದೆ, ಕಂಪೋಸ್ ಮಾಡಿಬಿಟ್ಟೆ ಎಲ್ಲನೂ. ಅದರಲ್ಲೂ ಒಂದು ಇಂಗ್ಲೀಷ್ ಸಾಂಗ್ ಬೇಕು, ವಿದೇಶಕ್ಕೆ ತಗೊಂಡೋಗ್ತೀನಿ ಅಂದರು. O Lord Venkatesha, O Lord Tirumalesha, save us from ಸಾ ಯಾವುದೋ ಒಂದು ಲಿರಿಕ್ಸ್ ಚೆನ್ನಾಗಿ ಬರೆದ್ರದು, ಅದನ್ನು ಇಂಗ್ಲೀಷಲ್ಲೇ ಒಂದು ಸಾಂಗ್ ಮಾಡಿಕೊಟ್ಟೆ. ಸೊ ಹತ್ತು ಸಾಂಗ್ನು ರೆಕಾರ್ಡ್ ಮಾಡೋಕ್ಕೆ ಫಸ್ಟ್ ಸಾಂಗು ಇವ್ರು ಪಿ ಬಿ ಶ್ರೀನಿವಾಸ್ ಅವ್ರ ಕೈಲಿ ಮಾಡಬೇಕು ಅಂತ ಒಪ್ಕೊಂಬಿಟ್ರು. ಅದನ್ನೂ ಕೊಟ್ಟೆ, ಪ್ರಸಾದನೂ ಕೊಟ್ಬಿಟ್ಟೆ. ನಾನು ಹಿಂಗೆ ಸಂಭಾವನೆ ಅದನ್ನು ಕೊಡ್ತೀನಿ, ದಯವಿಟ್ಟು ಇಲ್ಲೇ ರೆಕಾರ್ಡ್ ಮಾಡ್ತೀವಿ, ಅಲ್ಲಿ ಟ್ಯೂನ್ ಮಾಡೋ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ಬರ್ತೀವಿ, ವಾಯ್ಸ್ ಮಿಕ್ಸ್ ಮಾಡಿಬಿಡ್ತೀವಿ, ಇಲ್ಲೇ ಇದು ಮಾಡ್ಕೊಬಿಡೋಣ ಅಂತಂದೆ. ಅದಕ್ಕೆ ಅವ್ರು ಒಪ್ಕೊಂಡ್ರು. ಕೊನೆ ಹಾಡು ಅದೇ ಅಂತೆ.